suddi inchara ವಾರ್ತೆಗೆ ಸ್ವಾಗತ. ಹನೂರು ಕ್ಷೇತ್ರಾದ್ಯಂತ ಕೋಟಿಗಟ್ಟಲೆ ಮೊತ್ತದ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ಎಂ ಆರ್ ಮಂಜುನಾಥ್ ಭೂಮಿ ಪೂಜೆ. ಹನೂರು ಚಾಮರಾಜನಗರ ಜಿಲ್ಲೆಯ ಹನೂರು ವಿಧಾನಸಭಾ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ಬದ್ಧರಾಗಿರುವ ಶಾಸಕ ಎಂ ಆರ್ ಮಂಜುನಾಥ್ ಅವರು ಕ್ಷೇತ್ರದಲ್ಲಿ ಇಂದು ವಿವಿಧ ರಸ್ತೆ ಮತ್ತು ಕಟ್ಟಡ ನಿರ್ಮಾಣ ಕಾಮಗಾರಿಗಳಿಗೆ ಅದ್ದೂರಿಯಾಗಿ ಭೂಮಿ ಪೂಜೆ ನೆರವೇರಿಸುವ ಮೂಲಕ ಚಾಲನೆ ನೀಡಿದರು. ಹನೂರು ಮತ್ತು ಕೊಳ್ಳೇಗಾಲ ತಾಲ್ಲೂಕುಗಳ ವ್ಯಾಪ್ತಿಗೆ ಬರುವ ಹನೂರು ವಿಧಾನಸಭಾ ಕ್ಷೇತ್ರದ ಪ್ರಮುಖ ರಸ್ತೆಗಳು ಹಾಗೂ ಶೈಕ್ಷಣಿಕ ಸೌಲಭ್ಯಗಳ ಸುಧಾರಣೆಗಾಗಿ ಈ ಕಾಮಗಾರಿಗಳನ್ನು ಹಮ್ಮಿಕೊಳ್ಳಲಾಗಿದೆ.
ಭೂದೇವತಾಭ್ಯೋ ನಮಃ. ಸಮಸ್ತ ಭೂಶಾಂತಿ ಪೂಜಾಕಾಲೇ ಸಮಸ್ತ ದೋಷ ನಿವಾರಣಾ ಸಿದ್ಧ್ಯರ್ಥಂ ಭೂದೇವತಾ ಪೂರ್ಣಫಲಪ್ರಸಾದ ಸಿದ್ಧ್ಯರ್ಥೇ ಸಕಲ ಕಾರ್ಯಸ್ಯ ಜನಾಕರ್ಷಣ ಸರ್ವಕಾರ್ಯಸ್ಯ ಶ್ರೀ ಕಟ್ಟೆ ಬಸವೇಶ್ವರ ಸಮೇತ ಗ್ರಾಮದೇವತಾಶೀರ್ವಾದ.
ಎಂದು ನಾವ್ ನೀವು ಬಂದಾಗ ನಮಗೆ ಚೌಕಟ್ಟದು
ಮಹಾದೇವತಾಯ ಶ್ರೀ ಮಹಾಲಕ್ಷ್ಮೀ ಸ್ವರೂಪಾಯ ವಿದ್ಮಹೇ ಭೂದೇವತಾ ಪೂಜಾಬಲ ಸಿದ್ಧ್ಯರ್ಥಂ.
ಫಸ್ಟ್ ಆರು ಹೊಡೆದ್ಬಿಟ್ಟಲ್ವಾ?
ಆಪ್ಯಾಯ ಸಮೇತ ವಿಶ್ವತಃ ಸೋಮದಷ್ಟಿಂ ಭವ ಭಾಜಸ್ಸಂಗತೆ. ಓಂ ಭೌಮಿರ್ಭೌಮ್ನೋ ದಾರುಂಜಕ್ಷಂ ಮೈತ್ವಾ ಉಪಪ್ರೇತೆ ದೇವತೆ ಅಗ್ನಿಮಧ್ಯಾಯಾನುಧಾನಿಂ ಮಹಸ್ಪತಿಃ ತಸ್ಯ ಪ್ರಾಣಂಚ ರೋಚನಃ ವ್ಯಕ್ತಿನ್ಮೈಷಸ್ವಃ ಸಚ್ಚೈಹೋರಾರುಣೀಮಹೇ ಘಾತಂ ಯಜ್ಞಾಯ ಘಾತಂ ಯಜ್ಞಪತಃ ತಿರಸ್ತನಃ ಸ್ವಸ್ತಿರ್ಮಾನುಷೇಭ್ಯಃ ಭೂತಂ ಜಿಗಾರ್ಧವೇಶಂ ಶಂ ನಮಸ್ತು ದ್ವಿಪದೇಃ ಶಂ ಚತುಷ್ಪದೇಃ.
ಇಲ್ಲಿ ನೋಡಿ, ಪುರೋಹಿತರು ಒಂಚೂರು ಹಿಂದೆ ಬನ್ನಿ.
ಓಂ ಶಾಂತಿ ಶಾಂತಿ ಶಾಂತಿಃ.
ಓಕೆ
ಭೂದೇವ.
ಬೆಳಗ್ಗೆಯಿಂದ ವೈಶಂಪಾಳ್ಯ ಜೊತೆಗೆ ಹನೂರು ಜಿ ವಿ ಗೌಡ ಕಾಲೇಜಲ್ಲಿ ಒಂದು ಮುಖ್ಯವಾಗಿ ಸ್ಟೇಜ್ ಮತ್ತು ಅಲ್ಲಿ ಒಂದು ಯಾವ ಥರದ ಒಂದು ಮಕ್ಕಳ ಒಂದು ಡಾರ್ಮೆಟ್ರಿ ಯಾವುದಕ್ಕೆ
ಆಡಿಟೋರಿಯಂ.
ಮೇಯ್ನಾಗಿ ಲೈಬ್ರರಿ, ಗ್ರಂಥಾಲಯ ಗ್ರಂಥಾಲಯ ಮತ್ತು ಆಡಿಟೋರಿಯಂ ಎರಡೂ ಜಿ ವಿ ಗೌಡ ಕಾಲೇಜಲ್ಲಿ. ಮತ್ತು ಇಲ್ಲಿ ಕಣ್ಣೂರಿಗೆ ಇದು ಒಂದು ಹುಣಸ್ಕುಂಟೆ ಬೋರೆಯಿಂದ ಕಣ್ಣೂರು ಗ್ರಾಮದವರು, ಮತ್ತು ಸಿಂಗನಲ್ಲೂರು ಬಸಪ್ಪನ ಕಟ್ಟೆಯಿಂದ ಊರಿನ ಕೆರೆವರೆಗೂ ಅದು ಒಂದು ಕೋಟಿ ರೂಪಾಯಿ, ಇದು ಎಂಬತ್ತೈದು ಲಕ್ಷ.
ಹುಣಸ್ಕೋಟೆ ಬೋರೆಯಿಂದ ಕಣ್ಣೂರು.
ವೈಶಂಪಾಳ್ಯದ್ದು ಒಂದು ಕೋಟಿ. ಮತ್ತು G V Gowda college auditorium ಮತ್ತು ಗ್ರಂಥಾಲಯದ್ದು ಅದು ಆಲ್ಮೋಸ್ಟ್ ಎರಡು ಕೋಟಿ ರೂಪಾಯಿ ಅನುದಾನ, ಒಂದು ಅರವತ್ತೆಂಟು.
ಒಂದು ಅರವತ್ತೆಂಟು.
ಜಿ ಎಸ್ ಟಿ ಅದೆಲ್ಲ ಸೇರಿಕೊಂಡು ಅದು.
ಅಷ್ಟಿದೆ. ಇಷ್ಟು ಇವತ್ತಿನ ಒಂದು ಅಭಿವೃದ್ಧಿ ಕಾರ್ಯಗಳ ಒಂದು ಗುದ್ಲಿ ಪೂಜೆಯನ್ನ ಮಾಡಿರ್ತಕ್ಕಂಥದ್ದು. ಇನ್ನು ಉಳಿದಾಗಿ ಇವತ್ತೇನು ಈ ಗ್ರಾಮದ ಸಂಪರ್ಕ ರಸ್ತೆಗಳು ಬಹಳ ಮುಖ್ಯವಾಗಿ ಜನರಿಗೆ ಅನುಕೂಲ ಆಗೋದಕ್ಕೆ ಈ ಒಂದು ರಸ್ತೆ ತುಂಬಾ ಒಂದು ಅವಶ್ಯಕತೆ ಇರೋದ್ರಿಂದ ಅದನ್ನ ತೀರ್ಮಾನ ತಗೊಂಡು ಇದು ಅನುಕೂಲ ಆಗಲಿ ಅಂತೇಳಿ ಈ ಒಂದು ಏನು ಫ್ಲಡ್ ಅಲ್ಲಿ ಬಂದಿರತಕ್ಕಂಥ ಅನುದಾನನ ನಾವು ಈ ಒಂದು ಅವಕಾಶ ಮಾಡಿಕೊಟ್ಟಿದ್ವಿ. ಇನ್ನು ಉಳಿದಂತೆ ಬೇರೆ ಬೇರೆ ಸಾಕಷ್ಟು ಇನ್ನೂ ಆದ್ಯತೆ ಮೇರೆಗೆ ಮಾಡಬೇಕು, ಅದನ್ನ ಮಾಡೋದಕ್ಕೆ ಎಲ್ಲ ಒಂದು ಪ್ರಯತ್ನ ಮಾಡ್ತೀವಿ.
ಈಗ ಪಿ ಡಿ ಒಗಳು ಸಭೆ ಮಾಡಿದ್ರೆ ಕುಡಿಯೋ ಕಡೆ ಕಾಣಿಸ್ಕೊತಾ ಇದೆ. ಇದ್ರ ಬಗ್ಗೆ ಏನು ಕ್ರಮ ತಗೊಂಡಿದ್ರೆ, ಅಧಿಕಾರಿಗಳಿಗೆ ಏನು ಸೂಚನೆ ಕೊಟ್ಟಿದ್ದಾರೆ?
ಇದುವರೆಗೂ ಸಭೆ ಮಾಡಿ ಕನಿಷ್ಠ ಇನ್ನು ಆರು ತಿಂಗಳ ಕಾಲಕ್ಕೆ ನಮಗೆ ಇದು ಒಂದು ಚಾಲೆಂಜಿಂಗ್ ವಿಚಾರ. ಇನ್ನು ಅದರಲ್ಲೂ ಮೂರು ತಿಂಗಳು ಈ ಒಂದು ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಇನ್ನೇನು ಎಂಡಿಗೆ ಬಂದಿದ್ದೀವಿ ಈಗ, ಮಾರ್ಚ್, ಏಪ್ರಿಲ್, ಮೇ ಇಷ್ಟಕ್ಕೂ ಒಂದು ಖಾಸಗಿ ಬೋರ್ವೆಲ್ಗಳು, ಎರಡನೇದು ಟ್ಯಾಂಕರ್ ಮುಖಾಂತರ ಕೊಡ್ತಕ್ಕಂಥದ್ದು ಅಥವಾ ಫಸ್ಟ್ ಖಾಸಗಿ ಬೋರ್ವೆಲ್ಲು, ಎರಡನೇದು ಬೋರ್ ಹಾಕುವಂಥದ್ದು. ಅಲ್ಲೂ ಸಹ ಮಿಸ್ ಆದರೆ ಈಗ ಒಂದು ಐದಾರು ಪಂಚಾಯತಿಗೆ ಒಂದು ಟ್ಯಾಂಕರು ಮತ್ತು ಟ್ಯಾಂಕರನ್ನು ಅಲ್ಲಲ್ಲೇ ಆ ಪಂಚಾಯತಿ ವ್ಯಾಪ್ತಿಗೆ ನಿಯೋಜಿಸ್ಬೇಕಂತೇಳಿ ಒಂದು ಎರಡರಿಂದ ಮೂರು ತಿಂಗಳ ಕಾಲಕ್ಕೆ ಎಮರ್ಜೆನ್ಸಿ ಎಲ್ಲೂ ನೀರಿನ ಅಭಾವ ಆಗದಾರ್ದಂಗೆ ನೋಡ್ಕೊಳ್ಲಿಕ್ಕೆ. ಯಾಕೆಂದರೆ ದಿನ್ನಳ್ಳಿ ಇರ್ಬೋದು, ಮಾಟಳ್ಳಿ ಇರ್ಬೋದು, ಕೊಪ್ಪ ಇರ್ಬೋದು, ಕೊಪ್ಪ ಹೂವಿಗೆ ಎರಡು ಸೇರಿ ಒಂದು, ಜಿಲ್ಲೆಗೆ ದಿನ್ನಳ್ಳಿಗೊಂದು, ರಾಮಾಪುರಕ್ಕೊಂದು, ಕೌದಳ್ಳಿಗೊಂದು, ಶೆಟ್ಟಳ್ಳಿ ಮತ್ತು ಕೊರಟಿ ಹೊಸೂರು, ಇಷ್ಟು ಭಾಗಕ್ಕೆ ಒಂದು ಎಮರ್ಜೆನ್ಸಿ ಒಂದು ಟ್ಯಾಂಕ್ ಸಮೇತ ಒಂದು ಟ್ರ್ಯಾಕ್ಟ್ರು ಅದನ್ನು ಬಾಡಿಗೆಗೆ ತಗೊಂಡು ಎಲ್ಲಿ, ಯಾಕೆಂದರೆ ಒಂದೊಂದು ಲೋಡ್ಗೆ ಒಂದೊಂದು ದುಡ್ಡು ಜಾಸ್ತಿ ಆಗುತ್ತೆ. ಸೊ ತಿಂಗಳಗಟ್ಟಲೆ ಒಂದು ಬಾಡಿಗೆ ತಗೊಂಡ್ರೆ ಎಷ್ಟು ಒಂದು ಡೀಸೆಲ್ ಹಾಕೊಂಡು ಎಷ್ಟು ಬೇಕಾದ್ರೂ ನಾವು ಓಡಿಸ್ಕೋಬೋದು ನೀರನ್ನ, ನೀರು ಥರ.
ಲೀಸ್.
ಸೊ ಆ ಥರ ಒಂದು ತೀರ್ಮಾನ ತಗೊಳ್ಳಿ ಅಂತೇಳಿ ಆಲ್ರೆಡಿ ಆದೇಶ ಮಾಡಿರೋದು. ಸೋಮವಾರದಿಂದ ಅದನ್ನು ಕಾ ಚಾಲನೆಗೆ ಆದಷ್ಟು ಅದನ್ನು ನಿಗದಿ ಮಾಡಿ ಚಾಲನೆ ಕೊಡ್ಬೇಕಂತ ಹೇಳಿ ಹೇಳಿದ್ವಿ. ಇನ್ನು ಉಳಿದಂಥ ಎಮರ್ಜೆನ್ಸಿ ಬೋರ್ಗಳಿಗೂ ಸಹ ಎಲ್ಲೆಲ್ಲಿ ಅವಶ್ಯಕತೆ ಇದೆಯೋ ಅದು ಮಾಡಲೇಬೇಕು ಅಂತ ಅದನ್ನು ತೀರ್ಮಾನ ತಗೊಂಡು. ಯಾಕೆಂದರೆ ಈಗ ದಿನ್ನಳ್ಳಿಯಲ್ಲಿ ಆಯಿತು, ಮತ್ತು ಮಾರಳ್ಳಿ ಅಲ್ಲಿ ನೀರಾಗಿದೆ, ಗೊಲ್ರದಿಂಬ ನೀರಾಗಿಲ್ಲ. ಸೊ ಆ ಗೊಲ್ರದಿಂಬಕ್ಕೆ ದಿನ್ನಳ್ಳಿಯಿಂದನೇ ಪೈಪ್ಲೈನ್ ಮಾಡೋಕ್ಕೆ ಹೇಳೈತೆ. ಮತ್ತು ಕೊತ್ಕುಳಿ ಪಕ್ಕ ಅಲ್ಲೂ ಸಹ ಒಂದು ಬೋರ್ ಕೇಳಿದ್ದಾರೆ, ಅದನ್ನು ಮಾಡ್ಲಿಕ್ಕೆ ಹೇಳಿದ್ದಾರೆ. ಆ ಥರ ಹೇಳ್ತಾ ಹೋದ್ರೆ ಭಾಳಷ್ಟಿದ್ದಾವೆ. ಈ ಥರ ಒಂದು ತೀರಾ ಎಮರ್ಜೆನ್ಸಿ ಇರ್ತಕ್ಕಂಥ ಒಂದು ಪೈಪ್ಲೈನು ಮುಖಾಂತರ ಅಥವಾ ಬೋರ್ ಮುಖಾಂತರ ಆಗುವಂಥದ್ದಕ್ಕೆಲ್ಲನೂ ಪ್ಲ್ಯಾನ್ ಮಾಡೋಂಥದ್ದಕ್ಕೆ ಮಾಡಿದ್ದೀವಿ. ಸೊ ಆ ನಿಟ್ಟಿನಲ್ಲಿ ಇವತ್ತು ಆ ಒಂದು ತೀರ್ಮಾನ ಆಗಿ, ಯಾಕೆಂದರೆ ಈಗ ಫಾರೆಸ್ಟ್ ಕ್ಲಿಯರೆನ್ಸ್ಗೆ ನಾನು ಭಾಳ ಬೆನ್ನತ್ತಿದ್ದೀನಿ. ಈಗ ಟೇಬಲ್ ಟು ಟೇಬಲ್ ನಾಳೆ ನೋಡ್ತಾ ಇದ್ದೀನಿ. ನೂರ ತೊಂಬತ್ತೊಂದು ಮಲ್ಟಿ ವಿಲೇಜ್ ಸ್ಕೀಮ್ದು ಸಮಸ್ಯೆನ ಬಗೆಹರಿರ್ತದೆ. ಅದು ಒಂದು ಬಂದರೆ ಎಷ್ಟೋ ನಮ್ಮ ಹನೂರು ತಾಲೂಕಲ್ಲಿ ಇರ್ತಕ್ಕಂಥ ಕುಡಿಯೋ ನೀರಿನ ಪ್ರಾಬ್ಲಮ್ನ ಸಾಲ್ವ್ ಮಾಡೋಕ್ಕೆ ಅದೊಂದು ಇಮಿಡಿಯೇಟ್ ಆಗಲೇಬೇಕು. ಯಾಕೆಂದರೆ ನಾನು ಬಂದು ಒಂದು ಮೂರು ವರ್ಷ, ಈಗ ಇನ್ನೇನು ಮೇ ಬಂದರೆ ಮೂರು ವರ್ಷ ಆಗುತ್ತೆ. ಎರಡು ವರ್ಷಗಳ ಕಾಲ ಬರೀ ನನಗೆ ಕತೆ ಇದು ಅಲ್ಲೂ ಅಂದರೆ ಇ ಡಿ ಎಸ್ ಕ್ಲಿಯರ್ ಮಾಡಬೇಕು, ಮತ್ತು ಅದಾಗ್ತಿದೆ ಆಗ್ತಿದೆ ಅಂತಲೇ ಪೆಂಡಿಂಗ್ ಆಗಿತ್ತು. ಬಹುಶಃ ಒಂದು ಹಂತ ದಾಟಿದೆ ಈಗ, ಫೈನಲ್ ಈಗ ಸೆಂಟ್ರಲಲ್ಲಿ ನಿಂತಿದೆ. ಅದನ್ನು ಆದಷ್ಟು ಬೇಗ ಇದನ್ನು ತಂದು ಬಹುಶಃ ಇವತ್ತಿಂದ ಕ್ಲಿಯರೆನ್ಸ್ ಬಂದರೂ ನಮ್ಗೆ ನಾಲ್ಕು ತಿಂಗಳು ಬೇಕು ನೀರು ಕೊಡೋಕ್ಕೆ. ಆ ಒಂದು ಹೋಮ್ವರ್ಕ್ ಮಾಡಿ ಇಟ್ಕೊಂಡಿದ್ದೀವಿ. ಯಾಕೆಂದರೆ ಸುಪ್ರದ ಕನ್ಸ್ಟ್ರಕ್ಷನ್ ಅವರ ಜೊತೆ ಎಲ್ಲ ಮಾತಾಡಿ ಇಮಿಡಿಯೇಟ್ ಏನಾದ್ರು ನಾವು ಕ್ಲಿಯರೆನ್ಸ್ ಬಂದರೆ ಎಷ್ಟು ದಿನ ಬೇಕು, ಯಾಕಂದರೆ ಇಲ್ಲಿ ನೀರಿನ ಅಭಾವ ಆ ಥರ ಇದೆ. ಸೊ ಈ ಬೇಸಿಗೆ ನಿಭಾಯಿಸೋದೇ ಒಂದು ನನಗೊಂದು ಈಗ ಚಾಲೆಂಜ್. ಅದನ್ನು ಹೇಗಾದ್ರು ಮಾಡಿ ನಿಭಾಯಿಸ್ಬೇಕಂತೇಳಿ ಅಧಿಕಾರಿಗಳ ಜೊತೆ ಎಲ್ಲ ಮಾತಾಡಿ ವಿಶೇಷ ಅನುದಾನದಲ್ಲಿ ಐವತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ. ಈ ಟ್ಯಾಂಕರ್ಗಳಿಗೂ ಸಹ ಇನ್ನೂ ಏನು ಬೇಕೋ ಅದಕ್ಕೆ ಏನು ಬೇಕೋ ತಗೊಳ್ಳಿಕ್ಕೆ ಆದೇಶ ಆಗಿದೆ. ಅದಲ್ಲದೆ ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಪೈಪ್ಲೈನ್ಗಳಿಗೂ ಆಗಿರ್ತಕ್ಕಂಥ ಗುಂಡಾಪುರಕ್ಕೆ ಈಗ ಬೂದ್ಬಳಗೆ ನೀರು ತುಂಬಕ್ಕೆ ಹತ್ತು ಲಕ್ಷ, ಮತ್ತು ಪಿ ಜಿ ಪಾಳ್ಯದ್ದು ಹದಿನೆಂಟು ಲಕ್ಷ ಬಿಲ್ ಮಾಡಿದರು. ಕೇವಲ ಹತ್ತು ಲಕ್ಷದಲ್ಲಿ ಅದು ಪೈಪ್ಲೈನ್ ಮಾಡಿ ಇವತ್ತು ಪಿ ಜಿ ಪಾಳ್ಯ ನೆಮ್ಮದಿಯಾಗಿ ನೀರು ಕುಡಿತಾವ್ರೆ. ಅಷ್ಟು ಒಂದು ದೊಡ್ಡ ಸಮಸ್ಯೆ ಇತ್ತಲ್ಲಿ. ಈ ಥರದ ಒಂದು ಇಂಪಾರ್ಟೆಂಟ್ ಡೆಸಿಷನ್ಸ್ ತಗೊಂಡಿರೋದು ಒಂದು ತುಂಬ ಆ ಸಮಸ್ಯೆಗಳಿಗೆ ಪರಿಹಾರ ಆಗಿದೆ. ಅದ್ರ ಜೊತೆಗೆ ಇಷ್ಟು ಒಂದು ಕೆಲಸಗಳು ಆಗ್ತಾ ಇದೆ. ಆ ಕೆಲಸಕ್ಕೆಲ್ಲ ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಎಲ್ರಿಗೂ ಒಂದು ಆರು ತಿಂಗಳು ಒಳಗಡೆ ಎಲ್ರಿಗೂ ಮನೆ ಬಾಗಿಲಿಗೆ ನೀರು ಬರಬೇಕು ಅಂತೇಳಿ ಒಂದು ಪಣ ತೊಟ್ಟು ಕೆಲಸ ಮಾಡ್ತಾ ಇದ್ವಿ. ಅದನ್ನು ನೋಡೋಣ.
ಈಗ ಐವತ್ತು ಲಕ್ಷ ಅದು ಕುಡಿಯೋ ನೀರು ಸಮಸ್ಯೆ ಬಗೆಹರಿಸೋದಕ್ಕೆ
ಕುಡಿಯೋ ನೀರು ಸಮಸ್ಯೆ ಅನುದಾನ ಕೊಟ್ಟಿರ್ತಕ್ಕಂಥದ್ದು
ಮತ್ತೆ ಈಗ ಮೂಲಕ ಕೊಡ್ತೀವಿ ಅಂತ ಹದಿನೈದನೇ ಹಣಕಾಸಿನಲ್ಲಿ ಗ್ರಾಮ ಪಂಚಾಯತಿಗೆ ಯಾವ.
ತೀರ್ಮಾನ. ಯಾಕೆಂದ್ರೆ ಡಿ ಸಿ ಅವ್ರ ಹತ್ರ ಈಗ ಎಲ್ಲೂ ಟಾಸ್ಕ್ ಫೋರ್ಸ್ನ ನಾವು ಕಮಿಟಿ ಮೀಟಿಂಗ್ ತೊಗೊಂಡಿದ್ದೀವಿ. ಡಿ ಸಿ ಅವ್ರ ಹತ್ರ ಈಗ ಪರ್ಮಿಷನ್ ತೊಗೊಂಡು ಅದನ್ನು ಮಾಡ್ತಾರೆ ಮಾಡ್ತೀವಿ.